ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ರಾಷ್ಟ್ರೀಯ ಹರಾಜುದಾರರ ದಿನ ಅಥವಾ national auctioneers day. ಒಮ್ಮೆ ಹೋಗುವುದು, ಎರಡು ಬಾರಿ ಹೋಗುವುದು, ವೇಗವಾಗಿ ಮಾತನಾಡುವ, ತೀಕ್ಷ್ಣವಾದ ವ್ಯಕ್ತಿಗಳಿಗೆ ಮಾರಾಟವಾಯಿತು. ಅವರು ಆಗಾಗ್ಗೆ ಸ್ವಯಂಸೇವಕ ಹರಾಜುದಾರರಾಗಿ ಕೆಲಸ ಮಾಡುತ್ತಾರೆ, ತಮ್ಮ ಕೌಶಲ್ಯ ಮತ್ತು ಸಮಯದಿಂದ ದಾನವನ್ನು ಬೆಂಬಲಿಸುತ್ತಾರೆ. ಒಮ್ಮೆ ಹೋಗುತ್ತಿದ್ದೇನೆ, ಎರಡು ಬಾರಿ ಹೋಗುತ್ತಿದೆ, ಅತಿ ಹೆಚ್ಚು ಬಿಡ್ ಮಾಡಿದವರಿಗೆ ಮಾರಾಟ. ಮತ್ತು ರಾಷ್ಟ್ರೀಯ ಹರಾಜುದಾರರ ದಿನವನ್ನು ಆಚರಿಸುವಾಗ ಎಲ್ಲರೂ ವಿಜೇತರಾಗಬಹುದು. ರಾಷ್ಟ್ರೀಯ ಹರಾಜುದಾರರ ದಿನದ ಇತಿಹಾಸ. ಗ್ರಹದ ಕೆಲವು ದೊಡ್ಡ ವ್ಯಕ್ತಿಗಳು, ಗಟ್ಟಿಯಾದ ಧ್ವನಿಗಳು ಮತ್ತು ವೇಗವಾಗಿ ಮಾತನಾಡುವವರನ್ನು ರಾಷ್ಟ್ರೀಯ ಹರಾಜುದಾರರ ದಿನದಂದು ಆಚರಿಸಲಾಗುತ್ತದೆ. ಎರಡು ಸಾವಿರ ವರ್ಷಗಳ ಹಿಂದೆ ಪ್ರಾರಂಭವಾದ ಹರಾಜು ವಿಶ್ವದ ಅತ್ಯಂತ ಪ್ರಾಚೀನ ವೃತ್ತಿಗಳಲ್ಲಿ ಒಂದಾಗಿದೆ ಎಂಬುದನ್ನು ನೆನಪಿನಲ್ಲಿಡುವ ಸಮಯ ಇದು. ವಾಸ್ತವವಾಗಿ, ಮೊದಲ ಹರಾಜು ಸುಮಾರು ಕ್ರಿ. ಪೂ. ಐನೂರು ರಲ್ಲಿ ಬ್ಯಾಬಿಲೋನ್ನಲ್ಲಿ ನಡೆಯಿತು. ಹದಿನೇಳನೇ ಶತಮಾನದ ಉತ್ತರಾರ್ಧದಲ್ಲಿ ವಿಶ್ವದ ಅತ್ಯಂತ ಹಳೆಯ, ಇನ್ನೂ ಅಭ್ಯಾಸದಲ್ಲಿರುವ ಹರಾಜು ಹೌಸ್, ಸ್ಟಾಕ್ಹೋಮ್ನ ಆಕ್ಷನ್ಸ್ವರ್ಕ್ ಸ್ಥಾಪನೆಯಾಯಿತು. ಯುನೈಟೆಡ್ ಸ್ಟೇಟ್ಸ್ನ ಮೊದಲ ಅಧ್ಯಕ್ಷ ಜಾರ್ಜ್ ವಾಷಿಂಗ್ಟನ್, ಮ್ಯಾಲೆಟ್ ಮೂಲಕ ಸ್ವತಃ ಬಿಸಿ ಒಪ್ಪಂದವನ್ನು ಗಳಿಸುವ ದೊಡ್ಡ ಅಭಿಮಾನಿ ಎಂಬ ಖ್ಯಾತಿಯನ್ನು ಹೊಂದಿದ್ದರು. ಒಂದು ಸಾವಿರದ ಒಂಬೈನೂರ ಐವತ್ತು ರ ದಶಕದಿಂದ, ವಿನಮ್ರ ಹರಾಜು ಹಣಕಾಸು ಸಂಸ್ಥೆಗಳು ಮತ್ತು ಮಾರುಕಟ್ಟೆಗಳನ್ನು ಒಳಗೊಂಡಂತೆ ವಿಸ್ತರಿಸಿದೆ. ಈ ದಿನಗಳಲ್ಲಿ, ಸಹಜವಾಗಿ, ವರ್ಚುವಲ್ ಹರಾಜಿನ ಪರಿಕಲ್ಪನೆಯನ್ನು ನಡೆಸುವ ಇಬೇ ಇದೆ, ಆದರೆ, ದುಃಖಕರವಾಗಿ, ಪ್ರಕ್ರಿಯೆಯನ್ನು ನಿರೂಪಿಸಲು ಹರಾಜುದಾರನನ್ನು ನೇಮಿಸುವುದಿಲ್ಲ. ರಾಷ್ಟ್ರೀಯ ಹರಾಜುದಾರರ ದಿನವನ್ನು ಒಂದು ಸಾವಿರದ ಒಂಬೈನೂರ ತೊಂಬತ್ತಾರು ರಲ್ಲಿ ರಾಷ್ಟ್ರೀಯ ಹರಾಜುದಾರರ ಸಂಘವು ಸ್ಥಾಪಿಸಿತು ಮತ್ತು ಅಂದಿನಿಂದ ಪ್ರತಿವರ್ಷ ಇದನ್ನು ಆಚರಿಸಲಾಗುತ್ತದೆ. ಈ ದಿನವನ್ನು ಆಚರಿಸಲು, ಅನೇಕ ಹರಾಜುದಾರರು ಸ್ವಯಂಸೇವಕರಾಗಿ ಕೆಲಸ ಮಾಡಲು ತಮ್ಮ ಸಮಯವನ್ನು ಕಳೆಯುತ್ತಾರೆ, ಹೆಚ್ಚಾಗಿ ಸ್ಥಳೀಯ ಸಮುದಾಯಗಳಲ್ಲಿ. ಅವರು ಆಗಾಗ್ಗೆ ಚಾರಿಟಿ ಕಾರ್ಯಕ್ರಮಗಳನ್ನು ನಡೆಸುವುದನ್ನು, ತಮ್ಮ ಕೌಶಲ್ಯ ಮತ್ತು ಸಮಯವನ್ನು ನಿಧಿಸಂಗ್ರಹಕ್ಕಾಗಿ ಬಳಸುವುದನ್ನು ಮತ್ತು ಇನ್ನೂ ಹೆಚ್ಚಿನದನ್ನು ಕಾಣಬಹುದು. ಕೆಲವರು ಹರಾಜುಗಳನ್ನು ಸಹ ನಡೆಸುತ್ತಾರೆ, ಅದರಲ್ಲಿ ಹರಾಜುದಾರರನ್ನು ಸ್ವತಃ ಮಾರಾಟಕ್ಕೆ ಇಡಲಾಗುತ್ತದೆ. ರಾಷ್ಟ್ರೀಯ ಹರಾಜುದಾರರ ದಿನವು ನಿಮ್ಮ ಜೀವನದಲ್ಲಿ ಆ ಹರಾಜುದಾರರ ಬಗ್ಗೆ ಮೆಚ್ಚುಗೆಯನ್ನು ತೋರಿಸಲು ಮತ್ತು ಆಚರಿಸಲು ಸಂತೋಷದಾಯಕ ಸಮಯ. ರಾಷ್ಟ್ರೀಯ ಹರಾಜುದಾರರ ದಿನವನ್ನು ಹೇಗೆ ಆಚರಿಸುವುದು? ರಾಷ್ಟ್ರೀಯ ಹರಾಜುದಾರರ ದಿನವು ದಿನವನ್ನು ಆಚರಿಸಲು ಮತ್ತು ಆಚರಿಸಲು ಮೋಜಿನ ಆಲೋಚನೆಗಳನ್ನು ನೀಡುತ್ತದೆ. ಈ ಕೆಲವು ವಿಧಾನಗಳಲ್ಲಿ ದಿನವನ್ನು ಆನಂದಿಸಲು ಯೋಜನೆಗಳನ್ನು ಮಾಡಿ. ಹರಾಜುದಾರನಿಗೆ ಮೆಚ್ಚುಗೆಯನ್ನು ತೋರಿಸಿ. ತಮ್ಮ ಜೀವನದಲ್ಲಿ ಹರಾಜುದಾರರನ್ನು ಹೊಂದಿರುವ ಜನರಿಗೆ ರಾಷ್ಟ್ರೀಯ ಹರಾಜುದಾರರ ದಿನವನ್ನು ಆಚರಿಸಲು ಸೂಪರ್ ಸರಳ ಅವಕಾಶವಿದೆ. ಕಾರ್ಡ್ ನೀಡುವ ಮೂಲಕ ಅಥವಾ ಮೇಲ್ ಮಾಡುವ ಮೂಲಕ, ಅವರ ನೆಚ್ಚಿನ ಕಪ್ ಕಾಫಿಯೊಂದಿಗೆ ಅವರನ್ನು ಆಶ್ಚರ್ಯಗೊಳಿಸುವ ಮೂಲಕ ಅಥವಾ ಅವರಿಗೆ ಸಣ್ಣ ಉಡುಗೊರೆಯನ್ನು ನೀಡುವ ಮೂಲಕ ಅವರು ಎಷ್ಟು ಶ್ರೇಷ್ಠರು ಎಂದು ಆ ಹರಾಜುದಾರರಿಗೆ ಹೇಳಿ.
ಮತ್ತು ಅವರು ಎಷ್ಟು ಅನನ್ಯರು ಎಂದು ಜಗತ್ತಿಗೆ ತಿಳಿಸಲು ಸಾಮಾಜಿಕ ಮಾಧ್ಯಮ ಪೋಸ್ಟ್ನೊಂದಿಗೆ ಅವರಿಗೆ ಕೂಗು ಔಟ್ ನೀಡುವ ಮೂಲಕ ಅವರಿಗೆ ಧನ್ಯವಾದ ಹೇಳಲು ಮರೆಯಬೇಡಿ. ಈ ಆಧುನಿಕ ಯುಗದಲ್ಲಿ ಹರಾಜು ಮಾಡುವ ಅಭ್ಯಾಸವು ಕ್ಷೀಣಿಸುತ್ತಿರುವ ಕ್ಷೇತ್ರವೆಂದು ತೋರುತ್ತದೆ, ಆದ್ದರಿಂದ ಹರಾಜುದಾರರಿಗೆ ಅವರು ಎಷ್ಟು ಮೆಚ್ಚುಗೆ ಪಡೆದಿದ್ದಾರೆ ಮತ್ತು ಅವರ ಕರಕುಶಲತೆಯು ಜಗತ್ತಿಗೆ ನಿಜವಾಗಿಯೂ ಎಷ್ಟು ಮುಖ್ಯವಾಗಿದೆ ಎಂದು ಹೇಳುವುದು ಬಹಳ ಮುಖ್ಯ. ಹರಾಜಿನ ಬಗ್ಗೆ ಆಸಕ್ತಿದಾಯಕ ಸಂಗತಿಗಳನ್ನು ತಿಳಿಯಿರಿ. ಅನೇಕ ಜನರು ದೂರದರ್ಶನದಲ್ಲಿ ಅಥವಾ ವೈಯಕ್ತಿಕವಾಗಿ ಹರಾಜುದಾರರನ್ನು ನೋಡಿದ್ದರೂ, ವೈಯಕ್ತಿಕವಾಗಿ ಒಬ್ಬರನ್ನು ತಿಳಿದಿಲ್ಲದಿದ್ದರೆ, ಈ ರೀತಿಯ ಸ್ಥಾನವನ್ನು ಅಲಂಕರಿಸಲು ಅಗತ್ಯವಿರುವ ಅಭ್ಯಾಸ ಮತ್ತು ಕೌಶಲ್ಯದ ಬಗ್ಗೆ ಅವರಿಗೆ ಯಾವಾಗಲೂ ಹೆಚ್ಚು ತಿಳಿದಿಲ್ಲ. ರಾಷ್ಟ್ರೀಯ ಹರಾಜುದಾರರ ದಿನವನ್ನು ಆಚರಿಸುವುದು ಈ ಪ್ರಮುಖ ಕರಕುಶಲತೆಯ ಬಗ್ಗೆ ಸ್ವಲ್ಪ ಹೆಚ್ಚು ತಿಳಿದುಕೊಳ್ಳಲು ಸೂಕ್ತ ಸಮಯ. ಹರಾಜಿನ ಬಗ್ಗೆ ಕೆಲವು ಟ್ರಿವಿಯಾ ತುಣುಕುಗಳು ಇಲ್ಲಿವೆ. ಹರಾಜು ಎಂಬ ಪದವು ಲ್ಯಾಟಿನ್ ಪದ ಆಕ್ಟಸ್ ನಿಂದ ಬಂದಿದೆ, ಇದು ಹೆಚ್ಚುತ್ತಿರುವ ಯಾವುದನ್ನಾದರೂ ಸೂಚಿಸುವ ಪದವಾಗಿದೆ. ಇದು ಪರಿಪೂರ್ಣ ಅರ್ಥಪೂರ್ಣವಾಗಿದೆ ಏಕೆಂದರೆ ಬಿಡ್ದಾರರು ಪರಸ್ಪರ ಸ್ಪರ್ಧಿಸುವುದರಿಂದ ಹರಾಜಿನಲ್ಲಿ ಬೆಲೆಗಳು ಹೆಚ್ಚಾಗುತ್ತವೆ. ಅನೇಕ ಹರಾಜುದಾರರು ಹರಾಜನ್ನು ಪ್ರಾರಂಭಿಸಲು ಮತ್ತು ಕೊನೆಗೊಳಿಸಲು ಸಣ್ಣ ಕೊಟ್ಟಿಗೆಯನ್ನು ಬಳಸಿದರೂ, ಪ್ರಾಚೀನ ಹರಾಜುದಾರರು ತಮ್ಮ ಈಟಿಗಳನ್ನು ನೆಲಕ್ಕೆ ಇರಿದು ಕೊಲ್ಲುತ್ತಿದ್ದರು. ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಮೊದಲ ಹರಾಜು ಶಾಲೆಯನ್ನು ಒಂದು ಸಾವಿರದ ಒಂಬೈನೂರ ಆರು ರಲ್ಲಿ ಅಯೋವಾದ ಡಾವನ್ಪೋರ್ಟ್ ಪಟ್ಟಣದಲ್ಲಿ ಸ್ಥಾಪಿಸಲಾಯಿತು ಮತ್ತು ಇದನ್ನು ಜೋನ್ಸ್ ನ್ಯಾಷನಲ್ ಸ್ಕೂಲ್ ಆಫ್ ಹರಾಜುಗಾರ ಮತ್ತು ಭಾಷಣ ಎಂದು ಕರೆಯಲಾಯಿತು. ಹರಾಜುದಾರನಾಗಲು ಪರವಾನಗಿ ಅಗತ್ಯವಿರುವ ಮೊದಲ ರಾಷ್ಟ್ರ ರೋಮ್. ಅನೇಕ ಶತಮಾನಗಳ ಹಿಂದೆ, ರೋಮ್ ಅದರ ವಿನಾಶಕಾರಿ ಪತನಕ್ಕೆ ಮೊದಲು ತನ್ನದೇ ಆದ ದೇಶವಾಗಿತ್ತು. ಚಾರಿಟಿಗಾಗಿ.
ಹರಾಜು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯುವ ವಿದ್ಯಾರ್ಥಿಗಳಿಗೆ ತಮ್ಮ ಶಿಕ್ಷಣವನ್ನು ಮುಂದುವರಿಸಲು ವಿದ್ಯಾರ್ಥಿವೇತನವನ್ನು ಒದಗಿಸಲು ಹಣವನ್ನು ಸಂಗ್ರಹಿಸಲು ರಾಷ್ಟ್ರೀಯ ಹರಾಜುದಾರರ ದಿನದಂದು ರಾಷ್ಟ್ರೀಯ ಹರಾಜುದಾರರ ಪ್ರತಿಷ್ಠಾನವು ವಾರ್ಷಿಕ ಅಭಿಯಾನವನ್ನು ನಡೆಸುತ್ತದೆ. ಅಗತ್ಯವಿರುವ ಯಾರಿಗಾದರೂ ಪ್ರಯೋಜನವಾಗುವ ದೇಣಿಗೆ ನೀಡಲು ಅಥವಾ ಲಾಭರಹಿತ ಸಂಸ್ಥೆಗಳಿಗೆ ಹಣವನ್ನು ಸಂಗ್ರಹಿಸುವ ಕೆಲವು ವಸ್ತುಗಳನ್ನು ಬಿಡ್ ಮಾಡಲು ಇದು ಉತ್ತಮ ಸಮಯವಾಗಿದೆ. ಧನ್ಯವಾದಗಳು.
Hold me close till I get up.